Hello guys, ಎಲ್ರಿಗೂ ನಮಸ್ಕಾರ. ಗೆಲುವು ಗೇಮಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು Assassin's Creed Origins ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ವಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಏನು ಸ್ಕ್ಯಾರಬ್ನ ಸಾಯಿಸಿದ್ವಿ. ನೆಕ್ಸ್ಟ್ ಟಾರ್ಗೆಟ್ ನಮ್ದು ಹೈನಾ ಇದೆ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಅದು ಮಿಷನ್ ಕೂಡ ಓಪನ್ ಆಗಿದೆ. ಸೊ ಇನ್ನು ನಮ್ಮ ಟಾರ್ಗೆಟ್ ಅಲ್ಲಿ ಹೈನಾ ಇದೆ, ಕ್ರೊಕೊಡೈಲ್ ಮತ್ತೆ ಲಿಸರ್ಡ್. ಕ್ವೆಸ್ಟ್ ಅಲ್ಲಿ ಲೆವೆಲ್ 20 ತೋರಿಸ್ತಾ ಇದೆ ಇದು. ಕರೆಂಟ್ಲಿ ನಾವು ಲೆವೆಲ್ 18 ಅಲ್ಲಿ ಇದೀವಿ. ಸೊ ಏನ್ ಮಾಡೋಣ ಅಂದ್ರೆ ಇನ್ನೊಂದು ಸೈಡ್ ಮಿಷನ್ ಮಾಡೋಣ ಅಂತ, ಅಟ್ಲೀಸ್ಟ್ ಒಂದು ಲೆವೆಲ್ 19 ಮಾಡ್ಕೊಂಡ್ಬಿಟ್ಟು ಅಟೆಂಪ್ಟ್ ಮಾಡೋಣ ಇದನ್ನ. ಸೊ ಯಾವ್ದಾದ್ರು ಸೈಡ್ ಮಿಷನ್ ಹುಡ್ಕೋಣ ಬನ್ನಿ ಇವಾಗ. ಈಜಿಪ್ಟ್ ಅಲ್ಲಿ ಸಖತ್ತಾಗಿ ಕಾಣ್ತಾ ಇದೆ. ಇದೆಲ್ಲ ಮೋಸ್ಟ್ಲಿ ಟೆಂಪಲ್ ಇರಬೇಕು, ಫುಲ್ ಕನ್ಸ್ಟ್ರಕ್ಷನ್ ಆಗಿಲ್ಲ. ಸೈಜ್ ಮಾತ್ರ ಸಖತ್ತಾಗಿದೆ. ಮನೆಗಳು ನೋಡ್ತಾ ಇರ್ಬೋದು ನೀವು ಅಲ್ಲಿ, ಮನೆ ಸೈಜು ಮತ್ತೆ ಟೆಂಪಲ್ ಸೈಜ್ ಎರಡು ಕಂಪೇರ್ ಮಾಡಿ ನೋಡಿ ಅವರು ಇಂಪಾರ್ಟೆನ್ಸ್ ಹೆಂಗಿತ್ತು ಟೆಂಪಲ್ಗಳಿಗೆ ಅಂತ. ಈ ಕಡೆ ಏನೋ ಪಿರಮಿಡ್ ಕಾಣ್ತಾ ಇದೆ. ಓ, ಇದು ಲೆಟೋಪೊಲಿಸ್ ಇರ್ಬೇಕು ಇದು. ಅದೇ ಮರಳಿಂದ ತುಂಬೋಗ್ತಾ ಇದೆಯಲ್ಲ, ಶಾಪಗ್ರಸ್ತ ನಗರ ಅಂತ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ವಿ. ಓಕೆ, ಅದು ಒಂದು ಸೈಡ್ ಕಾಣುತ್ತೆ. ಮ್ಯಾಪ್ ಹೋಗೋಣ. ಇಲ್ಲೇ ಯಾವ್ದು ಇದೆಲ್ಲ ಲೆವೆಲ್ 18. ಓಕೆ, ಇದನ್ನ ಮಾಡೋಣ. ಸೂಪರ್. ಓಕೆ, ಇಲ್ಲೇ 120 ಮೀಟರ್ ಇದೆ. ನಮ್ ಕುದುರೆ ಕರೆಯೋಣ. ಗೈಸ್, ಯಾರ್ಯಾರು ಈ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬಾ ದೊಡ್ಡ thank you. ಮತ್ತೆ ಈ ವಿಡಿಯೋನ ಯಾರು ಪ್ಲೇ ಮಾಡಿದ್ದೀರಾ ಅವರಿಗೂ ಅಷ್ಟೇ. ಫಸ್ಟ್ ಟೈಮ್ ಬಂದಿದ್ರೆ ನಮ್ಮ ಚಾನಲ್ ಚೆಕ್ಔಟ್ ಮಾಡಿ. ಪ್ರೀವಿಯಸ್ ವಿಡಿಯೋಸ್ಗಳು, ಪ್ಲೇಲಿಸ್ಟ್ಗಳೆಲ್ಲ ಲಿಂಕ್ಗಳು ಕಮೆಂಟ್ ಅಲ್ಲಿ ಹಾಕಿರ್ತೀನಿ.
Yeah.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇಲ್ಲೇ ಬಂದ್ವಿ. ಯಾರೋ ವರ್ಕರ್ಗೆ ಹೆಲ್ಪ್ ಮಾಡ್ಬೇಕಂತೆ, ಬನ್ನಿ ನೋಡೋಣ ಏನಂತ.
Here, let me help you with that.
Oh, what? You think me helpless?
I'm surprised to see a woman in your condition working so hard. The arrival of a child is a blessed event.
Oh, I am no delicate lily.
Oh, are you in pain?
Ah, my little bean is just making herself known. My workers are so slow, I need to run over and check on them.
Allow me, Nebet.
ಓಕೆ, ಇವಳು ಪ್ರೆಗ್ನೆಂಟ್ ಲೇಡಿ ಅಂತೆ. ಇವಳಿಗೆ ಒಂಚೂರು ಹೆಲ್ಪ್ ಮಾಡಬೇಕು. ಏನು ಯಾರನ್ನೋ ಚೆಕ್ಔಟ್ ಮಾಡ್ಕೊಂಡ್ ಬರಕ್ ಹೇಳಿದ್ರು. ಇವಳಿಗೆ ಸುಸ್ತಾಗುತ್ತಲ್ಲ ಮಾಡಕ್ಕೆ, ಸೊ ನಾವು ಮಾಡ್ಕೊಂಡ್ ಬರೋಣ ಅಂತ. ಇವಳ ಆಕ್ಸೆಂಟ್ ಕೇಳಿ ಒಂಥರ ಇಂಡಿಯನ್ ತರ ಅನ್ಸ್ಕೊಡ್ತು ನನಗೆ. ಸೌಂಡ್ ಸ್ವಲ್ಪ ಜಾಸ್ತಿ. ಓಕೆ, ನಮ್ಮ ಸೆನ್ನು ಕರೆಯೋಣ ಅಂತ. Find and speak to the workers ಅಂತ. ಓಕೆ, ಒಂದೆಲ್ಲ ಟಾರ್ಗೆಟ್. ಓಕೆ ಬನ್ನಿ, ಅವನ ಮಾತಾಡ್ಸ್ಕೊಂಡ್ ಬರೋಣ ಅಂತೆ ವರ್ಕರ್.
Here,
Baba!
ಇಲ್ಲೇನ್ ಮಾಡ್ತಾ ಇದ್ದ ನೀನು?
Can you hear me? Baba! Iboy!
What happened?
The tunnel collapsed. Baba and Iboy are trapped inside.
How can I help?
Are you strong enough to clear the way? See if you can bring them out. Please, Neb. They are my brothers.
Stay here. I will do what I can.
Okay, ಏನೋ ಟನಲ್ ಕೊಲ್ಯಾಪ್ಸ್ ಆಯ್ತಂತೆ. ಒಳಗಡೆ ಇವರ ಬ್ರದರ್ಸ್ ಅಣ್ಣನ ತಮ್ಮ ಸಿಕ್ಕಾಕೊಂಡಿರ್ಬೇಕು. ಹೆಲ್ಪ್ ಮಾಡೋರು
I'm going to have to force a way through.
ನೋಡಿ. ಈ ತರ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೆ ಅವ್ರು, ಇಷ್ಟೊಂದು ಕಷ್ಟಪಟ್ಟು. ಟೆಂಪಲ್ ಆಫ್ ಹಾರಸ್ ಅಂತ ಇದು. ಈ ಮುಂಚೆನೆ ಹೇಳಿದೆ, ಹಾರಸ್ ಅಂದ್ರೆ ಒಬ್ಬ Egyptian god.
Yes, Wadjet. Forgive me for killing your green ones.
ಹಾವಿದೆ, ಓ
There's no other way through.
ಹಾವುಗಳು ಬೇರೆ ಇದಾವಪ್ಪ ಅಲ್ಲಿ. ಓಕೆ ಬನ್ನಿ, ಇವ್ರನ್ನ ಹೆಲ್ಪ್ ಮಾಡೋಣ.
Are you hurt?
No, I managed to squeeze in there just before it collapsed. I had no idea this was here. We were digging to reach the river.
That place was probably part of the old temple. Do you need help getting out of here?
I am fine. I am going to meet with my brothers and take a break.
What is this place?
Okay, ಇದೇನೋ ಹಳೆ ಟೆಂಪಲ್ ಇಂದು ಒಂದು ಸೀಕ್ರೆಟ್ ಜಾಗ ಇರ್ಬೇಕು.
The history of the...
Okay, ಇನ್ನೊಂದು ಯಾವ್ದೋ ಮಿಷಿನ್ ಸಿಕ್ತು, ಇರ್ಲಿ. ಶಾಸನಗಳೆಲ್ಲ ಹಾಕಿದ್ದಾರೆ ಇಲ್ಲಿ. ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಏನಂತ. ಓಕೆ, ಈಗ ಈ ಕಡೆ ಹೋಗ್ಬಿಟ್ಟು ಇನ್ನೊಬ್ಬ ಇದಾನಲ್ವಾ, ಈ ಕಡೆ ಹೋಗ್ಬಿಟ್ಟು ಇಲ್ಲೊಂದು ಮಾರ್ಕ್ ಇದೆ, ನೋಡ್ಕೊಂಡ್ ಬರೋಣ. ಅವನ ವರ್ಕರ್ ಇರ್ಬೇಕು ಮೋಸ್ಟ್ಲಿ ಇನ್ನೊಬ್ಬ.
ಹಾ, ಇಲ್ಲೇ ಇದ್ದಾನೆ.
Hey there. Are you hurt?
Ah, I twisted my ankle. My brother Baba was working further in. The tunnel collapsed. I don't know if he's alive.
I will get you out first, then find him.
Careful. I think I heard a hissing sound nearby.
Okay, ಇವನ್ನ ಕ್ಯಾರಿ ಮಾಡ್ಕೊಂಡ್ಬಿಟ್ಟು ಈ ಟನಲ್ ಇಂದ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ. ಇಲ್ಲೇ ಇದಾನಲ್ಲ ಇವನ್ನ ತಮ್ಮನೋ ಅಣ್ಣನು.
Ipui! I will help him from here. Thank you, Neb.
Okay, report back to Nito. Nito ಅಂದ್ರೆ ಮೋಸ್ಟ್ಲಿ ಅವಳು ಪ್ರೆಗ್ನೆಂಟ್ ಲೇಡಿ ಇರಬೇಕು.
Chief Nito, the well tunnel partially collapsed, but I was able to help the workers.
My little Bean and I are so fortunate you passed by when you did, Medjay. May the gods bless you 1,000 times for your efforts.
Take care of yourself. May the gods bless your little one.
Super, ತುಂಬಾ ಈಸಿ ಇತ್ತು ಮಿಷನ್ ಇದು. 1500 XP ಕೂಡ ಸಿಕ್ತು. ಇನ್ನೂ 18.5 ಹತ್ರನೂ ಬಂದಿಲ್ಲ ನಾವು ಲೆವೆಲ್ಲು. ಓಕೆ, ಇನ್ನೊಂದು ಯಾವ್ದಾದ್ರು ಮಾಡೋಣ ಮಿಷನ್. ಇಲ್ಲೊಂದು ಏನು ಫಾಸ್ಟ್ ಟ್ರಾವೆಲ್ ಅನ್ಲಾಕ್ ಮಾಡೋಣಂತೆ, ಅದು ಕೂಡ XP ಸಿಗುತ್ತೆ. ಎಲ್ಲಿದೆ ಅದು? ಈ ಕಡೆ. ಇಲ್ಲಿದೆ ನೋಡಿ ಮೇಲ್ಗಡೆ. ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಸಿಂಕ್ರೊನೈಸ್ ಮಾಡೋಣಂತೆ, XPನೂ ಸಿಗುತ್ತೆ, ಮತ್ತೆ ನಮ್ಮ ಫಾಸ್ಟ್ ಟ್ರಾವೆಲ್ ಕೂಡ ಅನ್ಲಾಕ್ ಆಗುತ್ತೆ. ತುಂಬಾ ಹೈಟ್ ಏನಿಲ್ಲ. ಮೇಲೆ ಹೋಗ್ತಾ ಹೋಗ್ತಾ ಆಗ್ಲೇ BGM start ಆಗ್ಬಿಡುತ್ತೆ. ಎಲ್ಲಿದೆ ಮಗ ಇದು? ಹಾ, ಇಲ್ಲಿ. 200 XP, not bad. Okay, ಇನ್ನೊಂದು ಪಕ್ಕದಲ್ಲೇ ಒಂದಿತ್ತು, ಅದನ್ನು ಕೂಡ ಇದಲ್ಲ.
ಇಲ್ಲಿ ಯಾವುದು ಮಿಷಿನ್ಸ್ ಇಲ್ಲ. ಇಲ್ಲಿ ಲೆವೆಲ್ 13, ಲೆವೆಲ್ 13 ಇದೆ, ಬೇಡ. ಇಲ್ಲಿ ಮ್ಯಾಪ್, ಈಜಿಪ್ಟ್ ಮ್ಯಾಪ್ ಮತ್ತೆ ಲೆವೆಲ್ 50, ಲೆವೆಲ್ 45 ಎಲ್ಲ ತೋರಿಸ್ತಾ ಇದೆ, ಇದಿರಲಿ. ಸೈಡ್ ಕ್ವೆಸ್ಟ್ ನೋಡೋಣ ಅಂತ ಏನಿದೆ ಅಂತ. ಹಾ, the old library, ಇದನ್ನ ಟ್ರೈ ಮಾಡೋಣ. ಏನೋ ಮಿಸ್ಸಿಂಗ್ ಸ್ವಾರ್ಡ್ ನ ಹುಡುಕ್ಬೇಕಂತ, ಬನ್ನಿ ಟ್ರೈ ಮಾಡೋಣ. ಎಲ್ಲಿ ಹೋಗ್ಬೇಕು ಮಗ? 500 ಮೀಟರ್ ಇದೆ. ನಮ್ ಕುದುರೆ ಕರೆಯೋಣ. ನದಿ ಆ ಕಡೆ ಇದೆಯಾ? ಸೊ ದೋಣಿ ಬೇಕಲ್ಲ, ದೋಣಿ ಹತ್ಕೊಂಡ್ಬಿಟ್ಟು ಹೋಗೋಣ ಅಂತ. ರಿವರ್ಸ್ ತಗೊಳ್ಳೋಣ, ಈ ಕಡೆ ತಿರ್ಗಿಸೋಣ, ಹೋಗೋಣ ಮುಂದೆ. ಓಕೆ, ನಮ್ ಕುದುರೆ ಬರುತ್ತಾ? ಹಾ, ಸೂಪರ್. The old library ಇಲ್ಲಿ ಕೆಳಗಡೆ ಇದೆಯಾ? ಓ ಓಕೆ, ಇಲ್ಲಿ ಹೋಗ್ಬೇಕಿತ್ತು ಮಗ. ಶೀಲ್ಡ್ ಸಿಕ್ತು. Prophet, we bring you this great prophet, we bring you this valuable in offering. Okay okay, ಇದೇನ ಲೈಬ್ರರಿ ಅಂತ ಡೌಟ್ ಆಗ್ತಿದೆ ನನಗೆ. ಓಕೆ ಓಕೆ, ಏನೋ 50 ಮೀಟರ್ ಅಂತ ಇಲ್ಲಿ ತೋರಿಸಿದೆಯಲ್ಲ ಮೇಲ್ಗಡೆ, ಅಲ್ಲಿ ಹೋಗೋಣ ಬನ್ನಿ, ನೋಡೋಣ ಏನಂತ. Okay,
Who's there? I'm armed. I will hurt you so much the gods will sing stories of how badly for ages.
<laughs> Keep the peace, friend. I'm merely curious.
There is little enough left of value. The jackals have already stripped the site clean.
I read about an ancient battle between Maahes and Ochus, and wondered if it was here.
This was where Maahes fought and died at the hands of Bagoas the eunuch and Mentor the Rhodian. You may have read my version of Ma'ani Jehuti? No? No matter.
Do you know what became of Maahes' sword?
The sword of Ptah, said to be sacred both to Sekhmet and Serket? No, but as I said, this place has long been plundered. The bandits stay north of here, so I stay far away.
Thank you. I'll head north.
ಓಕೆ, ಈ ಜಾಗದ್ದು ಹಿಸ್ಟ್ರಿ ಹೇಳ್ದವನು. ಇಲ್ಲಿ ಏನೋ ಒಂದು ಪ್ರೀವಿಯಸ್ಲಿ ಒಂದು ಯುದ್ಧ ಆಗಿತ್ತಂತೆ, ಅದರಲ್ಲಿ ಏನೋ ಸ್ವಾರ್ಡ್ ಆಫ್ ಟಾ ಅಂತ ಹೇಳ್ದ. ಆ ಸ್ವಾರ್ಡ್ ಸಿಗ್ಬೋದಂತ ನಾವು ಹುಡುಕ್ತಾ ಇದೀವಿ. ಓಹೋ, ಇವ್ರು ಬೇರೆ ಬಂದರು. ನನಗೇನು ಇವ್ರು ಹೊಡೆಯೋ ಅವಶ್ಯಕತೆ ಇಲ್ಲ, ಕುದುರೆ ಕರ್ದ್ಬಿಟ್ಟು ಆ ಕಡೆ ಹೋಗ್ತೀನಿ ನಾನು. ಹಾ, ಅವನ ಕತೆ ಹೇಳಿದ್ನಲ್ಲ ಸ್ವಾರ್ಡ್ ಆಫ್ ಟಾ ಅಂತ. ಸೊ ಅದೇನಾದ್ರು ಸಿಗ್ಬೋದಾ ನಮಗೆ ಅಂತ ಹುಡುಕ್ತಾ ಇದೀವಿ.
Whoa.
ಇದು ಈ ಜಾಗನಾಗ್ಲೇ ತುಂಬಾ ಜನ ಏನು ಆಗ್ಲೇ ಬ್ಯಾಂಡಿಟ್ಸ್ಗಳೆಲ್ಲ ಲೂಟ್ ಮಾಡಿರ್ತಾರೆ.
The bandits the historians spoke of. I wonder where they are keeping the Sword of Ta.
so ಇಲ್ಲೇನಾದ್ರು ಅವ್ರು ಇಟ್ಟಿರ್ತಾರ ಲೂಟ್ ಮಾಡಿ ಅಂತ ಬಂದಿದೀವಿ ನಾವು. ಇಲ್ಲೇ ಎಲ್ಲೋ ಇದೆ. ಓಕೆ, ಇಲ್ಲಿದೆ ಅದು. ಓಕೆ, ಜಾಕಲ್ಸ್ ಎಲ್ಲ ಇದೆಯಪ್ಪ ಇಲ್ಲಿ. ಹೈನಾ ಇರ್ಬೇಕು, ಸಾರಿ, ಹೈನಾಗಳಿದಾವೆ. ಕಿಲ್ ಕ್ಯಾಪ್ಟನ್ ಅಂತ ಬೇರೆ ಹೇಳ್ತಾ ಇದಾರೆ. ಕ್ಯಾಪ್ಟನ್ ಎಲ್ಲಿದ್ದಾನೆ? ಇದ್ರ ಒಳಗಡೆ ಇದಾರ ಮಗ ಅವರು. ಹಾ, ಇಲ್ಲಿದೆ ನೋಡಿ ಕ್ಯಾಪ್ಟನ್. ಒಬ್ಬನೇ ಇದ್ದಾನೆ, ಲೆವೆಲ್ 19 ಅಂತೆ. ಸೊ ಏನ್ ಮಾಡೋಣ ಅಂದ್ರೆ ಬಿಲ್ಲು ಬಾಣದಿಂದ ಹೊಡೆಯಕ್ ಟ್ರೈ ಮಾಡೋಣ ಅಂತ. ಇಲ್ಲೊಬ್ಬ ಇದಾನಲ್ಲ, ಇವರೆಲ್ಲ ಕಾಣಿಸ್ತಾ ಇಲ್ವಲ್ಲ ಸೇನು ಕಣ್ಣಿಗೆ. ಇಲ್ಲೇ ಒಬ್ಬ ಇದ್ದಾನ ಮಗ. ಇಲ್ಲೋದ ಅವನು, ಇಲ್ಲೇ ಒಬ್ಬ ಇದ್ನಲ್ಲ. ತುಂಬಾ ಜನ ಇದಾರೆ ಮಗ. ಓಕೆ, ಹಂಗೆ ಹೇಳ್ಕೊಂಬಿಟ್ಟೆ. ಇಲ್ಲ, ಸಾಕಾಗಲ್ಲ, ಇನ್ನೂ ಬೇಕು. ಇವ್ರುಗಳು ಹೋಗ್ತಾರೆ. ಒಬ್ಬ ಹೋದ, ಇವನು ಹೋಗ್ತಾನೆ, ಹೋದ. ಬೇಗ ಹೊಡಿಬೇಕು ಎರಡು ಇವ್ರಿಗೆ.
You shot them. Wait a minute.
ಅಯ್ಯೋ, ಓಕೆ, ಮುಗೀತು ಅವನ ಕತೆ.
Stop! Stop, you dead!
So ಏನು ಮಾಡೋಣ ಅಂದರೆ ಮೇಲ್ಗಡೆ ಹೋಗೋಣ ಅಂತ ಇವಾಗ. ಇನ್ನ ನಮ್ಗೆ ಓಕೆ ಏನಾಗಳೆಲ್ಲ ಇದಾವೆ ಇಲ್ಲಿ, ಹುಷಾರಾಗಿರ್ಬೇಕು. ಓಕೆ, ಸಾಫ್ಟ್ ಲೆದರ್ ಸಿಕ್ತು, ಒಳ್ಳೇದು. ಇವುಗಳನ್ನೆಲ್ಲ ಏನು ಮಾಡೋಣ ಮಗ, ಮೇಲ್ಗಡೆಯಿಂದನೇ ಹೊಡಿಬೇಕು ಅಂದ್ರೆ ಬೆಂಕಿ ಏನಾದ್ರು ಇದೆಯಾ ಇಲ್ಲಿ? ಬೆಂಕಿ ಹಚ್ಚಿದ್ರೆ ಒಂದು ಕತ್ಕೊಂತು. ಓಕೆ, ಬೀಳ್ತಾ ಇದ್ದಾವೆ, ಬಟ್ ಎಷ್ಟು ಹೊಡಿಬೇಕು ಇವಕ್ಕೆ ಈ ಥರ ಫಾಸ್ಟಾಗಿ ಬರೀದಾವಪ್ಪ ಅವು. ಓಕೆ, ಅದ್ರ ಕತೆ ಮುಗೀತು. ಬಾಲಕ್ ಬಿತ್ತು. ಬಿತ್ತು. ಓಕೆ, ಬಿತ್ತು. ಇನ್ನು ಒಂದೇ ಒದೆ ಇದೆ ಅಷ್ಟೇ ಇದಕ್ಕೆ. ಓ, ಈಗ ಉಳ್ಕೊಂಡು ಓಕೆ, ಇನ್ನೂ ಎರಡಿದಾವೆ. ಇಲ್ಲ ಇಲ್ಲ, ಇನ್ನು ಮೂರಿದಾವಪ್ಪ. ಇದ್ರ ಕತೆ ಮುಗೀತು, ಇದ್ರ ಕತೆ ಕೂಡ ಮುಗೀತು. ಈಗ ಮೋಸ್ಟ್ಲಿ ನಾವು ಕೆಳಗಡೆ ನಡೀಬೋದು ಅನ್ಕೋತೀನಿ, ಇರೋದೇ ಒಂದು. ಓಕೆ, ಮುಗೀತು. ಒಳ್ಳೆ ಲೂಟ್ ಸಿಗುತ್ತೆ ಇಲ್ಲಿ.
ಓಕೆ, ಮೋಸ್ಟ್ಲಿ ಇದೆ ಸ್ವಾರ್ಡ್ ಆಫ್ ಠಾ ಇರಬೇಕು. ಬನ್ನಿ ತಗೊಳ್ಳೋಣಂತೆ. ಓಕೆ, ಸಿಕ್ತು.
Dearest goddesses, I will use this to keep the faith.
Okay, 1500 XP ಸಿಕ್ತು. ನೈಸ್. ಓಕೆ, ಇನ್ನೊಂದು ಮಿಷಿನ್ ಮಾಡೋಣ ಅಂತೆ. ಲೆವೆಲ್ 19 ರೀಚ್ ಆಗ್ಬೋಣ. ಯಾವ್ದು ಮಾಡೋಣ ಮಗ? ಏನೋ ಇದೆ ಇಲ್ಲಿ ಹೊಳಿತಾ ಇದೆ. ಲೆವೆಲ್ 13 ಇದೆ. ಲೆವೆಲ್ 13, ಲೆವೆಲ್ 13. ಇದೇ ಹೊಸ ರೀಜನ್ ನಾವು ಇವಾಗ ಓಪನ್ ಮಾಡಿದ್ದು. ಇನ್ನು ಗೀಜಾಗ ಹೋಗಿಲ್ಲ ನಾವು. ಸೊ ಇದು ಕೂಡ ಇಂಪಾರ್ಟೆಂಟ್ ಸಿಟಿ. ಮೆಂಫಿಸ್ಸು ಅಷ್ಟೇ, ಇದೆಲ್ಲ ನೀವು ಕೇಳಿರ್ಬೋದು ಹಿಸ್ಟ್ರಿಯಲ್ಲಿ. ಹಾಗಾದ್ರೆ ಒಂದು ಓಕೆ, ಇದನ್ನೇ ಮಾಡೋಣ. ಇಲ್ಲ ಅಕ್ಕಪಕ್ಕ ಫಾಸ್ಟ್ ಟ್ರಾವೆಲ್ ಮಾಡಿಬಿಟ್ಟು ಇಲ್ಲೇ ಒಂದು ಮಾಡೋಣಂತೆ. ಸಾವು ವಿಲೇಜ್ ಅಂತ. ಓಕೆ, ಎಲ್ಲಪ್ಪ ಇದೆ ಅದು? ಥಿಕ್ ಸ್ಕಿನ್ನು ಮತ್ತೆ ಫೇರ್ ಟ್ರೇಡ್ ಅಂತೆ. ಥಿಕ್ ಸ್ಕಿನ್ ಮಾಡೋಣಂತೆ. ಸೊ ಕೇಳಕ್ ಚೆನ್ನಾಗಿದೆ. ಯಾರನ್ನು ಒಬ್ಬರು ಕೇಳ್ಬೇಕು ಮೋಸ್ಟ್ಲಿ ಇಲ್ಲಿ ಏನ್ ಪ್ರಾಬ್ಲಮ್ ಇವ್ರಿಗೆ ಅಂತ.
Strong musk clouds the air.
Oh, the gods shame me, Neb. The tanner is my husband. He carries that stench home whenever he returns from camp.
Is he here now?
By the smell, you would think so. But it's worse when he's around.
Do not let it trouble you. We all must do work we do not relish.
You are right. My husband works hard, but cannot keep up with the demand for his services. The Medjay are said to be legendary hunters. If you would like to earn some good coin, go and see him. I'm sure he could use your help.
I will consider it. Where would I find him?
His hunting camp is north and west of Sao. He's been tanning hides for a few days.
Okay,
If only there was somewhere for him to get rest.
ಇವ್ರುಗಳು ಚರ್ಮ ಅದ್ರ ಬಗ್ಗೆ ಕೆಲಸ ಮಾಡೋರು. ಇವ್ರ ಹಸ್ಬೆಂಡ್ನ ಮೀಟ್ ಮಾಡಕ್ ಹೇಳಿದ್ರು. ಇವ್ರಿಗೇನೋ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತೆ, ಬಟ್ ಚರ್ಮಗಳ ಏನು ಸಪ್ಲೈ ಕಡಿಮೆ ಇದೆ. ಸೊ ಏನ್ ಮಾಡೋಣ ಅಂದ್ರೆ ಹತ್ರ ಹೋಗೋಣ ಅಂತ. ಫಸ್ಟ್ ಏನ್ ಹೆಲ್ಪ್ ಮಾಡ್ಬೋದು ಕೇಳೋಣ. ಮೋಸ್ಟ್ಲಿ ಹಂಟ್ ಮಾಡ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ಓಕೆ, ಬಂದ್ವಿ ಹತ್ರ. ಸೆನ್ನು ಕರೆಯೋಣ ಅಂತ. Defend the tanner. Okay, ಅವನೇ ಅಟ್ಯಾಕ್ ಮಾಡ್ತಿದಾರಂತೆ ಕೆಲವರು, ಅವನ್ನ ಡಿಫೆಂಡ್ ಮಾಡಬೇಕು. ಓಕೆ, ಮೋಸ್ಟ್ಲಿ ಅಟ್ಯಾಕ್ ಮಾಡ್ತಾ ಇದ್ದ ಮಗ ಪಾಪ ಅವ್ನಿಗೆ.
Anyone!
Please! No! Keep your jaws away! Back, beast! Sweet Serapis! Where did you come from? Back! Back, you beast! I will turn you into...
Okay, ಮುಗೀತು. ಬನ್ನಿ ಮಾತಾಡೋಣ, ಮಾತಾಡ್ಸೋಣ ಅವನ್ನ.
My thanks, traveler. I did not expect the gods to send help my way this day. I was afraid that beast wanted to eat me in revenge for my craft. What brings you this way?
Your wife in Sao told me you might need a hunter.
Yes, yes. Too much demand and not enough supply. I would be more than happy to pay you good coin for the hides I need, and for you to risk their teeth.
I am listening.
I need hyena ears, crocodile eggs, and vulture skulls.
Wow.
What do you do with vulture skulls?
Many priestesses of Iset used them for headdresses. They pay well.
Okay Okay, ಎರಡು ಹದ್ಗಳಿಂದು ತಲೆ, ಎರಡು ಕ್ರೊಕೊಡೈಲ್ ಎಗ್ಸ್ ಮತ್ತೆ ಎರಡು ಹೈನಾ ಇಯರ್ಸ್. ಸದ್ಯಕ್ಕೆ ನನ್ನ ಹತ್ರ ಹೈನಾ ಮತ್ತೆ ಕ್ರೊಕೊಡೈಲ್ ಬೇಕಾಗಿರೋದೆಲ್ಲ ಲೂಟಲ್ಲಿದೆ. ನನಗೆ ವಲ್ಚರ್ ಸ್ಕಲ್ ಮಾತ್ರ ಬೇಕಾಗಿರೋದು. ವಲ್ಚರ್ ಸ್ಕಲ್ಲಿಗೆ ಗಾಯ್ಸ್ ನಿಮ್ಗೆ ಅಲ್ಲಿ ಮಾರ್ಕ್ ಮಾಡ್ಕೊಂಡು ಒಂದು ಕ್ವಶನ್ ಮಾರ್ಕ್ ನೋಡ್ತಾ ಇರ್ಬೋದು, ಅದು ಮೋಸ್ಟ್ಲಿ ವಲ್ಚರ್ಗಳಿಗೆ ನೆಸ್ಟ್ ಇರ್ಬೇಕು. ಅಲ್ಲಿ ಹೋಗ್ಬಿಟ್ಟು ಎರಡನ್ನ ಸಾಯಿಸೋಣ ಅಂತ. ಹೌದು, ವಲ್ಚರ್ಗಳೇ ಹಾರೆ ಹೋಗ್ಬಿಟ್ವಲ್ಲ ಮಗ. ಓಹೋ, ಹೊಡಿ ಮಗ, ಕತ್ತಿ ತೆಗಿ. ಓಕೆ, ಒಂದ್ ಸಿಕ್ತು, ಇನ್ನೊಂದು ಬೇಕು ಮಗ. ಅಯ್ಯೋ, ಅಯ್ಯೋ, ಓಕೆ ಸಾಕು, ನನಗೆ ಬೇಕಾಗಿರೋ ಸಿಕ್ತು, ಇಲ್ಲೇ ಇದನ್ನಲ್ಲ.
Well, now, what do you have for me?
All that you asked for.
Ah, yes, good, good. And in fine condition. They will do nicely. Your pay.
Okay, ಅಯ್ಯೋ ಇನ್ನೂ ಲೆವೆಲ್ 19 ಆಗಿಲ್ವಲ್ಲ ಮಗ. ಒಂದು ಕೆಲಸ ಮಾಡೋಣ, ಯಾವ್ದಾರು ಒಂದು ಈಗಲ್ನ ಇಲ್ಲೇ ಒಂದು ಹತ್ರ ಇದೆ ಅಲ್ವಾ, ಇದನ್ನ ಹೋಗ್ಬಿಟ್ಟು ಫಾಸ್ಟ್ ಲೆವೆಲ್ ಅನ್ಲಾಕ್ ಮಾಡೋಣಂತೆ, ಅವಾಗ ಲೆವೆಲ್ 19 ಆಗುತ್ತೆ. ಒಂದು ಕುದುರೆ ಕರೆಯೋಣ, ಅಲ್ಲಿಗೆ ಹೋಗೋಣಂತೆ ಬನ್ನಿ. ಇಲ್ಲಿ ಹೋಗ್ಬಿಟ್ಟು ಸಿಂಕ್ರನೈಸ್ ಮಾಡೋಣಂತೆ. ಓಕೆ, ಲೆವೆಲ್ 19 ರೀಚ್ ಆದ್ವಿ, ಸೂಪರ್. ಲೀಪ್ ಆಫ್ ಈ ಕಡೆ ಇದೆಯಾ? Okay, super guys, level 19 reach ಆದ್ವಿ. ಏನೋ ಒಂದು ಅಬಿಲಿಟಿ ಪಾಯಿಂಟ್ ಕೊಟ್ಟರು, ಅದನ್ನ ಒಂದು ಎಕ್ವಿಪ್ ಮಾಡ್ಕೊಳ್ಳೋಣ. ಏನಿದೆ, ಒಂದೇ ಇರೋದಾ? ಓಕೆ, ಫ್ಲೆಶ್ ಪೀಕೆ ಇದೆ. ಬೈ ಮಟೀರಿಯಲ್ಸ್, ಇದು 2 ಬೇಕಂತ. ಇದು ಸ್ಮೋಕ್ ಸ್ಕ್ರೀನ್. ಓಕೆ, ಇದು tool grants XP, tools flesh decay, poison darts, fire bombs, fire. Okay, ಇದು XP ಕೊಡುತ್ತಂತೆ, ಸೂಪರ್. ಇದು ಆಟೋಮೆಟಿಕ್ ಲೂಟು, ಫೈನ್. ಎಲ್ಲ ಲೆವೆಲ್ 2 ಬೇಕು. ಇದೇನು ಅಟ್ಯಾಕ್ ಅಂಡ್ ಪುಷ್ ಅಂತ. ಇದು ಹೆಲ್ಪ್ ಆಗ್ಬೋದು ಅನ್ಕೋತೀನಿ ನಾನು. ಓಕೆ, ಗೇರಲ್ಲಿ ಏನೋ ಅಪ್ಗ್ರೇಡ್ ಮಾಡ್ಕೊಬೋದಾ? ಹಾ, ಇದು ಅಪ್ಗ್ರೇಡ್ ಮಾಡ್ಕೊಬೋದು, ಟೂಲ್ ಅಪ್ಗ್ರೇಡ್ ಮಾಡ್ಕೊಬೋದು. ಹೆಲ್ತ್ ಇನ್ಕ್ರೀಸ್ ಆಗುತ್ತೆ ಅಂತ ಇದನ್ನ ಹಾಕೊಳ್ತೇನೆ.
Super. So targets next ಹೈನಾ ಹಂಟ್ ಮಾಡಕ್ ಹೋಗೋಣಂತೆ. ಸೊ ಕ್ವೆಸ್ಟಲ್ಲಿ ಆಗಲೇ ಲೆವೆಲ್ 19 ಬಂದಿದೀವಿ ನಾವು, ಇದಕ್ಕೆ ಲೆವೆಲ್ 20 ಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಹಾಕೊಂಡ್ಬಿಟ್ಟು ಹೈನಾನ ಕಿಲ್ ಮಾಡೋಣಂತೆ. ಹೈನಾ ಯಾರಿರ್ಬೋದು ನೋಡೋಣ. ಇವನು ಕೂಡ ಯಾರು ಈ ಬಾಯಕ್ ಮಗನ್ ಸಾವಿಗೆ ಕಾರಣ ಆಗಿದ್ನ, ಹೆಂಗ್ ಕಾರಣ ಆಗಿದ್ದ ಅಂತ ಎಲ್ಲ ನೋಡೋಣಂತೆ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೂ ಯಾರೇ ವಿಡಿಯೋ ನೋಡಿದ್ದೀರಾ ಗೈಸ್, ನೋಡಿದಾರೆ ಕೂಡ ತುಂಬಾ ದೊಡ್ಡ thank you. ಈಗ ನಿಮ್ ಸಪೋರ್ಟ್ ಇರಲಿ. ಹಾಗೆ ನಮ್ಮ ಚಾನಲ್ ಒಂದು 250+ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರಾ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬಾ ದೊಡ್ಡ thank you. ಯಾರು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಈ ಕಮೆಂಟ್ ಸೆಕ್ಷನ್ ನಾನು ನಮ್ಮ ಚಾನಲಲ್ಲಿ ಆಡಿರೋ ಪ್ರೀವಿಯಸ್ ಗೇಮ್ಸ್ಗಳಿದ್ದು ಲಿಂಕ್ಗಳು ಹಾಕಿರ್ತೀನಿ. ಆ ಪ್ಲೇಲಿಸ್ಟ್ ಲಿಂಕ್ಗಳನ್ನ ಅದನ್ನು ಕ್ಲಿಕ್ ಮಾಡಿದ್ರೆ ಆ ಎಂಟೈರ್ ವಿಡಿಯೋ ಸೀರೀಸ್ನ ನೀವು ನೋಡ್ಕೊಂಡು ಹೋಗ್ಬೋದು. ಕಮೆಂಟ್ ಮಾಡಿ ಹಾಗೆ ನಿಮಗೆ ಅನ್ನಿಸ್ತಾ ಇದೆ ಅಂತ. ಏನಾದ್ರು ಇಂಪ್ರೂವ್ಮೆಂಟ್ ಬೇಕಂದ್ರೆ ಅವಾಗ ಗೊತ್ತಾಗುತ್ತೆ ಏನು ಚೇಂಜ್ ಮಾಡ್ಕೊಬೋದು ಅಂತ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.